ವೈರಲ್ ಥಾಟ್ಸ್ ಅನ್ನುವಂಥ ಫೇಸ್ಬುಕ್ಕಿನ ಪೇಜ್ ಮೇಲೆ ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳು, ಸತ್ಯಕ್ಕೆ ದೂರವಾದಂಥದ್ದು, ನನ್ನ ತೇಜೋವಧೆ ಮಾಡುವಂಥ ಒಂದು ವ್ಯರ್ಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಚುನಾವಣೆ ಪ್ರಜಾಪ್ರಭುತ್ವದ ಉತ್ಸವವನ್ನಾಗಿ ಆಚರಣೆಯನ್ನು ಮಾಡಬೇಕು. ಚುನಾವಣೆಯಲ್ಲಿ ಸಾಧನೆಗಳನ್ನು ಮಾಡಿದಂಥ ಪ್ರಶ್ನೆಗಳನ್ನು ಎತ್ತಬಹುದು, ಪ್ರಶ್ನೆಗಳನ್ನು ಕೇಳಬಹುದು. ಅಂಥದ್ದೆಲ್ಲವೂ ಬಿಟ್ಟು ಅನಾವಶ್ಯಕ ವಿಷಯಗಳನ್ನು ಚರ್ಚೆಗೆ ತಂದು ನನ್ನ ಸಾಧನೆಗಳನ್ನು ಹಿಂದಿಕ್ಕುವಂಥ ಕಾಂಗ್ರೆಸ್ಸಿನವರು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಇಂತಹ ಒಂದು ವ್ಯರ್ಥ ಪ್ರಯತ್ನದಿಂದ ಯಶಸ್ವಿ ಆಗುವುದಿಲ್ಲ ಅಂತ ನಾನು ಅವರಿಗೆ ಕಿವಿ ಮಾತನ್ನು ಹೇಳ್ತೀನಿ. ನಾನು 10 ವರ್ಷದಲ್ಲಿ ಜನಸೇವಕನಾಗಿ ಸೇವೆ ಮಾಡಿದಂಥ ನನ್ನ ಕ್ಷೇತ್ರದ ಪ್ರತಿಯೊಬ್ಬ ಮತದಾರನಿಗೂ, ಪ್ರತಿಯೊಬ್ಬ ಪ್ರಬುದ್ಧರಿಗೂ, ಎಲ್ಲರಿಗೂ ಗೊತ್ತಿದೆ. ಹೀಗಾಗಿ ಕಾಂಗ್ರೆಸ್ಸಿನ ಈ ಏನು ಕೆಟ್ಟ ಸಂಸ್ಕೃತಿ ಇದೆಯೋ, ಇದು ಬಸವಣ್ಣನವರ ಕರ್ಮಭೂಮಿಯಲ್ಲಿ ಇದು ಶೋಭೆ ತರುವಂಥದ್ದಲ್ಲ. ಬಸವಣ್ಣ ಸಮಾಜ ಸುಧಾರಕ, ಇಡೀ ವಿಶ್ವಕ್ಕೆ ಮಾದರಿಯಾದಂಥ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಂಥವ್ರು. ಅಂತಹ ನಾಡಿನಲ್ಲಿ ಅನುಯಾಯಿಗಳು ಈ ರೀತಿ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡುವುದಾಗಲಿ, ನನ್ನ ತೇಜೋವಧೆ ಮಾಡುವುದಾಗಲಿ ಇದು ಸರಿಯಲ್ಲ. ನಾನು ಇಂತಹ ಸುಳ್ಳು ತೇಜೋವಧೆಗಳಿಗೆ ಮೆಟ್ಟಿ ನಿಂತು ನನ್ನ 10 ವರ್ಷದ ಸಾಧನೆಗಳನ್ನು ಜನರಿಗೆ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೀನಿ, ನನ್ನ ಸ್ವಭಾವದ ಮನವರಿಕೆನ ಮಾಡಿಕೊಟ್ಟಿದ್ದೀನಿ. ಇದಕ್ಕಾಗಿ ಕಾಂಗ್ರೆಸ್ಸಿನವರ ಇದನ್ನು ವೈರಲ್ ಥಾಟ್ಸ್ ಇದೆಯೋ ಅದರಲ್ಲಿ ಅನೇಕರ ಕಾಮೆಂಟ್ಸ್ಗಳನ್ನು ನೋಡಿದರೂ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಮುಜುಗರ ಆಗೋ ರೀತಿಯಲ್ಲಿ ಕಾಮೆಂಟ್ಸ್ಗಳು ಮಾಡ್ತಾರೆ. ಆದರೂ ರಾಜಕೀಯ ಲಾಭ ಸಿಗ್ತಿದೆ ಅನ್ನುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಖಂಡಿತವಾಗಿಯೂ ನನ್ನ ಕ್ಷೇತ್ರದ ಮತದಾರ ದೇವರು ನನಗೆ ನೋಡಿದರೆ, ಮೋದಿಯವ್ರಿಗೆ ನೋಡೋರಿದ್ದರೆ ಗೆಲುವು ನಿಶ್ಚಿತ. ಭಗವಂತ ಖೂಬಂದೆ ಪ್ರಚಂಡ ಬಹುಮತದಿಂದ ಆಗ್ತದೆ ಅಂತ ನಾನು ಹೇಳ್ತೀನಿ. ಜೈ ಹಿಂದ್.